ಕೂಡ ಎಷ್ಟು ಅನುದಾನ ಕೊಟ್ಟಿದ್ದು ಅಂತ ನಂಜೇಗೌಡರು. ಈಗ ನೀವು ಸಹಿಸ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ ನಂಜೇಗೌಡರು.
ಅಲ್ಲ, ಸಹಿಸ್ಕೊಬೇಕು ಅಂತಂದ್ರೆ ಅವ್ರು ಮಾಡಿದ ತಪ್ಪನ್ನ ನೀವು ಮಾಡಿದ್ರೆ ಇನ್ನು ಅವ್ರಿಗೂ ನಿಮ್ಗೆ ವ್ಯತ್ಯಾಸ ಏನು? ಇವರು ಆ ತಪ್ಪು ಮಾಡಿದಕ್ಕೆ ಇವತ್ತು ವಿರೋಧ ಪಕ್ಷದಲ್ಲಿ ಕೂತವ್ರೆ. ಹಂಗ ನೀವು ನೆಕ್ಸ್ಟ್ ವಿರೋಧ ಪಕ್ಷಕ್ಕೆ ಕೂತ್ಕೊಂಡು ರೆಡಿ ಇದ್ದೀರಿ, ವಿರೋಧ ಪಕ್ಷಕ್ಕೆ ಕೂತ್ಕೊಂಡು ರೆಡಿ ಇದ್ದೀರಿ. ಹೆಂಗಂದ್ರೆ ಈ ನಂಜೇಗೌಡ ಅಂತ ಶಾಸಕರಿಗೆ ನಾವು ಟಾಂಗ್ ಕೊಡೋಕ್ಕಾಗೋದಿಲ್ಲ. ಯಾಕಂದ್ರೆ ಅವರು ಸ್ವಲ್ಪ ಮೇಧಾವಿಗಳು, ತುಂಬ ಓದಿರ್ತಕ್ಕಂಥ ಮೇಧಾವಿಗಳು. ಅವ್ರಿಗೆಲ್ಲ ನಾವು ಮಾತಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಅವ್ರದ್ದೇ ಅಂತ ಸಿದ್ಧಾಂತಗಳಿದ್ದಾವೆ. ಸೊ ಅದರಿಂದ ಸ್ನೇಹಿತರು ಅವರು, ನಮ್ಮ ಸ್ನೇಹಿತರು, ಹಳೆ ಫ್ರೆಂಡ್ ನನಗೆ, GDS ಹಳೆ ಫ್ರೆಂಡು. ಅದರಿಂದ ಮಾತಾಡ್ಲಿಕ್ಕೆ ಆಗೋದಿಲ್ಲ. ಅವ್ರು ಹೇಳಿದ್ದೇ ಶಾಸನ. ಈ ಯಾವುದೋ ಒಂದು ಬಾಹುಬಲಿ ಹೇಳ್ತಿದ್ರಲ್ಲ, ನಾನು ಹೇಳಿದ್ದೇ ಶಾಸನ ಅಂದ್ಬಿಟ್ಟು, ಹಂಗೆ ನಮ್ಮ ಕೋಲಾರ ಜಿಲ್ಲೆಗೆ ನಂಜೇಗೌಡ ಹೇಳಿದ್ದೇ ಶಾಸನ, ನಾವೇನು ಮಾತಾಡಂಗಿಲ್ಲ.
ಹಾಲು ಒಕ್ಕೂಟದಲ್ಲಿ ಬಹಳಷ್ಟು ಭ್ರಷ್ಟಾಚಾರ ಆಗಿದೆ, ಹೋರಾಟ ಮಾಡ್ತೀವಿ ಅಂತ ಎಸ್.ಎನ್. ನಾರಾಯಣಸ್ವಾಮಿ ಅವರೆಲ್ಲ ಹೇಳ್ತಾ ಇದ್ದಾರೆ ಸರ್. ಈಗ ಹಾಂ ಸರ್.
ಈಗಾಗಲೇ ಎಂಟ್ರಿ ಆಗಿದ್ದಾರಲ್ವಾ ಎಸ್.ಎನ್. ನಾರಾಯಣಸ್ವಾಮಿ ಅವರು, ಅದೇ ಆಸೆ ಆಕಾಂಕ್ಷೆ ಇಟ್ಕೊಂಡು ಎಂಟ್ರಿ ಆಗಿದ್ದಾರಲ್ವಾ. ಅದೇನು ಪಾಪ ಒಳಗಡೆ ಹೋಗ್ತಾರೆ ನೋಡೋಣ, ಏನು ಭ್ರಷ್ಟಾಚಾರ ಏನು ತೆಗಿತಾರೆ ಅಂತ ನೋಡೋಣ ಅದಲ್ವಾ. ಎಲ್ಲ ಕಾಂಗ್ರೆಸ್ ಶಾಸಕರೆಲ್ಲ ಕಾಂಗ್ರೆಸ್ ಮುಳಬಾಗ್ಲಲ್ಲಿ, ಸಾರಿ ಈ ಕೋಲಾರಲ್ಲಿ ಮನೆಯಿಂದ ಮೂರು ಬಾಗ್ಲು ಅಂತಾರಲ್ಲ, ನೋಡೋಣ ಒಳಗಡೆ ಹೋಗಿದ್ದಾರಲ್ಲ, ಏನನ್ನ ಭ್ರಷ್ಟಾಚಾರ ಆಚೆ ತೆಗಿತಾರೆ ಅಂತ ನಾನು ಕೂಡ ಕಾದು ನೋಡ್ತಾ ಇದ್ದೀನಿ.
ಸರ್, ಇದು ಆಗಸ್ಟ್ 5ಕ್ಕೆ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಲ್ಲಿ ರಾಹುಲ್ ಗಾಂಧಿ ಅವರು ಹೋರಾಟ ಹಮ್ಮಿಕೊಂಡಿದ್ದಾರೆ. ಮತಗಳ್ಳತನ ಆಗಿದೆ ಬೆಂಗಳೂರಿನಲ್ಲಿ ಸೇರಿದಂತೆ ದೇಶಾದ್ಯಂತ ಆಗಿದೆ, ಅದ್ರ ವಿರುದ್ಧವಾಗಿ ಒಂದು ಹೋರಾಟ ಹಮ್ಮಿಕೊಂಡಿದ್ದಾರೆ ಸರ್.
ಈಗ ನನಗೆ ಗೊತ್ತಿದ್ದ ಮಟ್ಟಿಗೆ ರಾಹುಲ್ ಗಾಂಧಿನ ಮರ್ತೋಗ್ತಾರೆ, ಅವಾಗ ನಾಪ್ಕೊಬೇಕಲ್ಲ ಜನ, ಅದಕ್ಕೆ ಇಂಥದ್ದು ಕೆಲಸ ಮಾಡ್ಲಿಕ್ಕೆ ಬರ್ತಾರೆ ಆಯ್ತಲ್ವಾ. ಹೇಗೆ ಸಾಧ್ಯ ಆಗುತ್ತೆ ಅನ್ನೋದನ್ನ ಅವರು ಮುಟ್ ನೋಡ್ಬೇಕಾಗುತ್ತೆ ಹೇಳ್ತಲ್ಲ. ಅವ್ರು ಹೇಗೆ ಸಾಧ್ಯ ಆಗುತ್ತೆ ಮುಟ್ ನೋಡ್ಬೇಕಾದ್ರೆ, ನೀವು ಗೆದ್ರೆ ಮಾತ್ರ ಪಾಪ, ಬೇರೆಯವ್ರಿಗೆ ಗೆದ್ರೆ ಮಾತ್ರ ಕರ್ಮ. ಅದಲ್ಲ, ಇವ್ರು ಗೆದ್ಬಿಟ್ಟಿದ್ರೆ ಪಾಪ, ಇವು ಬೇರೆಯವ್ರಿಗೆ ಗೆದ್ರೆ ಕರ್ಮ. ಇದು ಏನಾಗುತ್ತೆ ಅಂದರೆ ಈ ಟ್ರೆಂಡಿಂಗ್ ಅಂತ ಹೇಳ್ತಾರಲ್ಲ, ಈ ವೈರಲ್ ಟ್ರೆಂಡಿಂಗ್ ಅದೇನಂತಾರೆ ಅದನ್ನು, ಈಗ ಇದಾಗ್ತಾರಲ್ಲ, ರೀಲ್ಸ್ ಆಗ್ತಾರಲ್ಲ, ಇದ್ರ ಟ್ರೆಂಡಿಂಗ್ ಥರ ಇದು. ಜನ ಮರಿಬಾರ್ದು ಅನ್ನೋದಕ್ಕೆ ಒಂದು ಟ್ರೆಂಡಿಂಗ್ ಥರ ಅಷ್ಟೇನಿಲ್ಲ. ಹಾಂ, thank you very much.
Prajwal.
ಹೌದಲ್ಲ, ಬೇಡ.